ಆಮ್ಲ ಮತ್ತು ಜೇನುತುಪ್ಪ. ಜೇನುತುಪ್ಪವು ವಿಟಮಿನ್ ಸಿ ಮತ್ತು ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದೆ. ಈ ಆಮ್ಲ ಒಂದು ಆಪಲ್ಗೆ ಸಮಾನವಾಗಿದೆ. ಆಮ್ಲ ರಕ್ತದ ಹನಿಯನ್ನು ಖಾತರಿಪಡಿಸುತ್ತದೆ. ಪ್ರತಿದಿನ ಒಂದು ಆಮ್ಲವನ್ನು ತಿನ್ನುವುದು ದೇಹದ ರೋಗನಿರೋಧಕ ಶಕ್ತಿಯನ್ನು ಹಲವು ಪಟ್ಟು ಹೆಚ್ಚಿಸುತ್ತದೆ. ಅದ್ಭುತ ಪೋಷಕಾಂಶಗಳನ್ನು ಹೊಂದಿರುವ ಜೇನುತುಪ್ಪದೊಂದಿಗೆ ಆಮ್ಲವನ್ನು ಬೆರೆಸಿದರೆ ಎಷ್ಟು ಪ್ರಯೋಜನಗಳು ಸಿಗುತ್ತವೆ. ಆಮ್ಲವನ್ನು ತಿನ್ನುವುದರಿಂದ ದೇಹಕ್ಕೆ ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಪ್ರತಿದಿನ ಜೇನುತುಪ್ಪದಲ್ಲಿ ನೆನೆಸಿದ ಒಂದು ಆಮ್ಲವನ್ನು ಸೇವಿಸಿದರೆ ರಕ್ತ ಶುದ್ಧವಾಗುತ್ತದೆ, ರಕ್ತ ಕಣಗಳ ಸಂಖ್ಯೆ ಹೆಚ್ಚಾಗುತ್ತದೆ ಮತ್ತು ರಕ್ತಹೀನತೆ ಗುಣವಾಗುತ್ತದೆ. ಹೃದಯ ಸ್ನಾಯುಗಳು ಬಲಗೊಳ್ಳುತ್ತವೆ ಮತ್ತು ಹೃದಯ ಕಾಯಿಲೆಗಳು ತಡೆಗಟ್ಟಲ್ಪಡುತ್ತವೆ. ಕಣ್ಣಿನ ಸಮಸ್ಯೆ ಇರುವವರು ಪ್ರತಿದಿನ ಸೇವಿಸಿದರೆ ಕಣ್ಣಿನ ಕಿರಿಕಿರಿ, ಕಣ್ಣುಗಳಲ್ಲಿ ನೀರು ಬರುವುದು ಮತ್ತು ಕಣ್ಣುಗಳ ಕೆಂಪು ಬಣ್ಣವು ಗುಣವಾಗುತ್ತದೆ. ಕೆಲವು ಮಹಿಳೆಯರಿಗೆ ಅತಿಯಾದ ಬಿಳಿ ಮುಟ್ಟು ಇರುತ್ತದೆ. ಅಂತಹ ಮಹಿಳೆಯರು ಪ್ರತಿದಿನ ತಿನ್ನುವ ಮೂಲಕ ಅತಿಯಾದ ಬಿಳಿ ಮುಟ್ಟು ತಡೆಯಬಹುದು. ಗರ್ಭಾಶಯದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ ಮತ್ತು ನಿಯಮಿತವಾಗಿ ಮುಟ್ಟು ಸಂಭವಿಸುತ್ತದೆ. ಜೇನುತುಪ್ಪದಲ್ಲಿ ನೆನೆಸಿದ ನೆಲ್ಲಿಕಾಯಿ ತಿನ್ನುವುದರಿಂದ ಮೂತ್ರ ಮತ್ತು ಮೂತ್ರಪಿಂಡದ ಸಮಸ್ಯೆಗಳು ಬರುವುದಿಲ್ಲ ಮತ್ತು ಅವು ಯಾವುದಾದರೂ ಇದ್ದರೂ ಅವು ಗುಣವಾಗುತ್ತವೆ. ಪ್ರತಿದಿನ ಬೆಳಿಗ್ಗೆ ತಿನ್ನುವುದರಿಂದ ಮುಖದ ಸುಕ್ಕುಗಳು ಕಡಿಮೆಯಾಗುತ್ತವೆ ಮತ್ತು ಮುಖದ ಹೊಳಪು ಹೆಚ್ಚಾಗುತ್ತದೆ. ಜೇನುತುಪ್ಪ ಮತ್ತು ನೆಲ್ಲಿಕಾಯಿಯ ಔಷಧೀಯ ಗುಣಗಳಿಂದಾಗಿ ಪ್ರಚಲಿತದಲ್ಲಿದ್ದ ಕೂದಲು ಉದುರುವಿಕೆಯ ಸಮಸ್ಯೆಯನ್ನು ತಡೆಗಟ್ಟಲಾಗುತ್ತದೆ. ಕೂದಲು ಕಿರುಚೀಲಗಳು ಬಲಗೊಳ್ಳುತ್ತವೆ ಮತ್ತು ಕೂದಲಿನ ಬೆಳವಣಿಗೆ ಹೆಚ್ಚಾಗುತ್ತದೆ. ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.